ಜೈ ಶ್ರೀರಾಮ್. ನಾನು Ajit Boppanalli. ನಮಗೆ ಇಂಥದ್ದೊಂದು ದಿನ ಬರುತ್ತೆ ಅಂತ ನಾನಂತೂ ಕನ್ಸಲ್ಲೂ ಮನ್ಸಲ್ಲೂ ಅಂದ್ಕೊಂಡೇ ಇರಲಿಲ್ಲ. ಅಂದರೆ ನಮ್ಮ ಭಾರತೀಯರು ಅತ್ಯಂತ ಪ್ರೀತಿಯಿಂದ ನೋಡುವ, ಗೌರವ ಆದರವನ್ನು ತೋರಿಸುವಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ R S S ಅನ್ನ ಈಗ karnatakaದಲ್ಲಿ ban ಮಾಡುವ ಬಗ್ಗೆ ಚರ್ಚೆಗಳಾಗ್ತಾ ಇದ್ದಾವೆ. ಈ congressಿನ ಮೂರು ನಾಯಕರಿಗೆ ಒಂದೇ ದಿವಸ ಏನಾದರೂ ಕೆಟ್ಟ ಕನ್ಸು ಬಿತ್ತ, R S S ಅವರು ಬಂದು ಏನಾದರೂ ಅವರ ಕೈಲಿರುವ ಒಂದು ಈ ದೊಣ್ಣೆಯನ್ನ, ಲಾಠಿಯನ್ನ ಇಡಬಾರ ಜಾಗದಲ್ಲಿ ಇಟ್ಟುಬಿಟ್ರ ಅನ್ನೋ ಪ್ರಶ್ನೆ ಬಂದಿದೆ. ಯಾಕೆಂದ್ರೆ ಒಂದೇ ಸಲಕ್ಕೆ ಎಲ್ಲಾ ಕಡೆಯಿಂದನೂ ಕೂಡ R S S ನ ಮೇಲೆ ದಾಳಿಯನ್ನ ಮಾಡ್ಲಾಗ್ತಾ ಇದೆ. ದಾಳಿ ಅಂದ್ರೆ ಬೇರೆ ದಾಳಿ ಅಲ್ಲ, ಅಂದ್ರೆ ದಾಳಿ ಅಂದ್ರೆ ಈಗ priyank kharge ಅವರ ಅಂದ್ರೆ ವಂಶ ಇತ್ತಲ್ಲ, ಅವ್ರ ಮೇಲೆ ರಜಾಕರ ದಾಳಿ ಮಾಡಿದ್ರಲ್ಲ, ಆ ತರ ದಾಳಿ ಅಲ್ಲ. priyank kharge ಅವರ ವಿಚಾರಕ್ಕೆ ಬರೋಣ. ಅವರ ಸಚಿವಾಲಯದಿಂದ ಸಿ ಎಂಗೆ ಒಂದು ಲೆಟರ್ ಹೋಗಿದೆ. ಆ ಲೆಟರ್ಲಿ ಏನಪ್ಪಾ ಇದೆ ಅಂದ್ರೆ, ಈ R S S ಶಾಖೆಗಳನ್ನ, ಬೈಠಕ್ಗಳನ್ನ ಏನೆಲ್ಲ ಮಾಡ್ತಾರಲ್ಲ, ಅಲ್ಲಿ ಒಂಥರ ಭಯ ಬರುವಂತಹ ವಾತಾವರಣವನ್ನ ಸೃಷ್ಟಿ ಮಾಡ್ಲಾಗ್ತಾ ಇದೆ. ಹಾಗೆ ಕೈಯಲ್ಲಿ ಲಾಠಿಯನ್ನ ಹಿಡ್ಕೊಂಡೆಲ್ಲ ಓಡಾಡ್ತಿದ್ದಾರೆ. ಹಾಗಾಗಿ ಆ ಎಲ್ಲಾ ಪ್ರಕ್ರಿಯೆಗಳಿಗೆ ಒಂದು ಫುಲ್ ಸ್ಟಾಪ್ ಹಾಕ್ಬೇಕು ಅಂತ priyank kharge ಅವರು ಒಂದು ಲೆಟರ್ ಅನ್ನ ಸಿ ಎಂ siddaramaiah ಕಳಿಸಿದ್ದಾರೆ. ಅದು ಅಫಿಷಿಯಲ್ ಆಗಿ ರಿಲೀಸ್ ಆಗಿದೆ. ನಾನ್ ಕೇಳೋದು, R S S ಅವರು ಯಾವಾಗಾದ್ರೂ ಯಾವ್ದಾದ್ರೂ ಕಮ್ಯುನಿಟಿಗೆ ಅಥವಾ ಯಾವ್ದಾದ್ರೂ ಜಾತಿಯನ್ನ ಟಾರ್ಗೆಟ್ ಮಾಡ್ಕೊಂಡು ಏನಾದ್ರೂ ಸಮಸ್ಯೆ ಮಾಡಿದ್ರ? ಖಂಡಿತ ಇಲ್ಲ. ಆರ್ಮಿಯವರೇ ಹೇಳ್ತಾರೆ R S S ಭಾರತದ ಎರಡನೇ ಆರ್ಮಿ ಅಂತ. ಯಾಕಂದ್ರೆ ಪ್ರಾಕೃತಿಕ ವಿಕೋಪಗಳು ಆದಾಗ ಅಲ್ಲಿ ಆರ್ಮಿಯ ಸರಿಸಮಾನರಾಗಿ R S S ನ ಕಾರ್ಯಕರ್ತರಿರ್ತಾರಲ್ಲ, ಸ್ವಯಂ ಸೇವಕರು ಇರ್ತಾರಲ್ಲ, ಅವರನ್ನೆಲ್ಲ ನೋಡಿ ಆರ್ಮಿಯ ಶಹಬಾಷ್ ಅಂದಿದೆ. ಆದ್ರೆ ಈಗ priyank kharge ಅವರಿಗೆ ಏನೋ ಸಮಸ್ಯೆ ಆಗಿದೆಯಂತೆ, ನಮ್ಮ karnatakaದಲ್ಲಿ R S S ನ ban ಮಾಡಕ್ಕೆ ಅವರು ಯೋಚನೆಯನ್ನ ಮಾಡ್ತಾ ಇದ್ದಾರಂತೆ. ಅವ್ರು ಪಾಪ ಅವ್ರ ಕ್ಷೇತ್ರದ ಬಗ್ಗೆ, ಅವ್ರ ಜಿಲ್ಲೆ ಬಗ್ಗೆ ಯೋಚನೆ ಮಾಡಿದ್ದಿದ್ರೆ ಮುಂದಿನ ಸಲ ಸ್ವಲ್ಪ ಅಂದ್ರೆ ಓಡಾಟ ಕಮ್ಮಿ ಮಾಡ್ಕೊಂಡು ದುಡ್ಡು ಕಮ್ಮಿ ಖರ್ಚು ಮಾಡ್ಕೊಂಡೆ ಈಸಿಯಾಗಿ ಚುನಾವಣೆ ಗೆಲ್ಲಬಹುದಿತ್ತೇನೋ. ನಿಮಗೊಂದು ವಾಸ್ತವ ನೆನಪಿರ್ಲಿ priyank kharge ಅವರೇ, ನಿಮ್ಮ ಅಪ್ಪ ಇದಾರಲ್ಲ, ನಿಮ್ಮ ತಂದೆಯವರಾದಂತಹ ಎ I C C ಅಧ್ಯಕ್ಷರಾದಂತಹ mallikarjuna kharge ಅವರು ಇದ್ದಾರಲ್ಲ, ಅವರು ಎರಡ್ ಸಾವಿರದ ಎರಡರಲ್ಲಿ karnatakaದಲ್ಲಿ ಹೋಮ್ ಮಿನಿಸ್ಟರ್ ಆಗಿರ್ತಾರೆ. ಆ ಟೈಮಲ್ಲಿ R S S ಒಂದು ಪ್ರೋಗ್ರಾಮಿಗೆ ಅವರು ಹೇಗೆಲ್ಲ ವ್ಯವಸ್ಥೆ ಆಗ್ತಾ ಇದೆ ಅಂತ ನೋಡಕ್ಕೆ, ಅಂದ್ರೆ ಭದ್ರತಾ ವಿಚಾರಕ್ಕಾಗಿರ್ಬೋದು, ಎಲ್ಲವೂ ಕೂಡ ನೋಡಕ್ಕೆ ಬಂದಿದ್ರು. ಹಾಗೆ ಅಲ್ಲಿಯ ಎಲ್ಲ ಸಂಘದ ಎಲ್ಲಾ ಕೆಲಸಗಳನ್ನ ಹತ್ತಿರದಿಂದ ನೋಡಿ ವೆರಿ ಗುಡ್ ಅಂತ ಹೇಳಿ ಹೋಗಿದ್ರು. ಇದು ನಿಮ್ಮ ಗಮನಕ್ಕಿಲ್ವಾ? ಏನೋ ಒಂದು ಈ ತರ ಡೌಟ್ಗಳು ಬಂದಾಗ ಮೇಜರ್ ಮೇಜರ್ ವಿಚಾರಕ್ಕೆ, ಅಂದ್ರೆ R S S ಅಂದ್ರೆ ಈ congress ಅವರು ಪ್ರೇರಕ ಅಂತ ಮಾಡ್ಬೇಕು, R S S ಮಾದರಿ ಇಲ್ಲ ಅಂತ ಅನ್ಕೊಂಡ್ರಲ್ಲ, ಆಹಾ, ಆ ತರ ತಗಡು ಸಂಘ ಅಲ್ಲ ಇದು. ಇದೊಂದು ವಜ್ರದಂತ ಗಟ್ಟಿಯಾಗಿ, ಎಷ್ಟೇ ದಾಳಿಯಾದ್ರೂ ಕೂಡ ಗಟ್ಟಿಯಾಗಿ ನಿಂತಿರೋ ಸಂಘ. ಯಾವುದೇ ಕಾಲಕ್ಕೂ ಯಾವುದೇ ಸಮಯದಲ್ಲೂ ಎಂಥದ್ದೇ ಈ ವಿಕೋಪ ಸನ್ನಿವೇಶ ಅಂತ ಸಂಘಕ್ಕೆ ಬಂದಾಗೂ ಕೂಡ ಸಿದ್ಧಾಂತದಲ್ಲಿ ರಾಜಿಯಾಗದೆ ದೇಶವನ್ನ ಬಿಟ್ಟುಕೊಡದೆ ಇರುವಂತಹ ಸಂಘಕ್ಕೆ ನೀವು ಮಾತಾಡ್ತಾ ಇದ್ದೀರಾ. ನೀವು ಯಾರು? ಮುಖ್ಯಮಂತ್ರಿಗಳ ಅಲ್ವೇ ಅಲ್ಲ, ಪ್ರಧಾನಮಂತ್ರಿಗಳ ಖಂಡಿತ ಆಗಲ್ಲ. ಹಾಗಾಗಿ ನಿಮ್ಮ ತಂದೆಯವ್ರ ಹತ್ರ ಒಂದ್ ಸ್ವಲ್ಪ ಚರ್ಚೆ ಮಾಡಿ, ಹಾಗೆ RSS ನ ಆಳ ಅಗಲವನ್ನ ನೀವು ಅರ್ಥ ಮಾಡಿಕೊಳ್ಳಿ. ಇನ್ನು ನಮ್ಮ D C M D K Shivakumar ಅವರು muniratna ಅವರಿಗೆ ಇವತ್ತು ಕಿಚಾಯಿಸಕ್ಕೆ ಹೋಗಿ ಸರಿಯಾಗಿ ಲಾಕ್ ಆದ್ರು. ಅಂದ್ರೆ RSS ಟೋಪಿಯನ್ನ ಹಾಕೊಂಡ್ಬಂದಿದ್ರು muniratna ಅವರು. ಅಂದ್ರೆ RSS ಒಂದು ಡ್ರೆಸ್ ಕೋಡ್ ಇದೆಯಲ್ಲ, ಬಿಳಿ ಅಂಗಿ, ಕಾಕಿ ಪ್ಯಾಂಟು, ಹಾಗೆ ಕರಿ ಟೋಪಿ. ಅವರು ಒಂದು ಪಥಸಂಚಲನವನ್ನ ಮುಗಿಸಿಕೊಂಡು ಬಂದಿತ್ತು. ಅವರ ಕ್ಷೇತ್ರದಲ್ಲಿಯೇ ಒಂದು ಸರ್ಕಾರಿ ಸಭೆ ಇತ್ತು. ಆದ್ರೆ ಅವರಿಗೆ ಆಹ್ವಾನವೂ ಇರಲಿಲ್ಲ, ಹಿಂದ್ಗಡೆ ಇರುವ ಪೋಸ್ಟರ್ನಲ್ಲಿ ಅವರ ಫೋಟೋ ಕೂಡ ಇರಲಿಲ್ಲ. ಆ ಟೈಮಲ್ಲಿ dk shivakumar ಅವರು ಏನಾದ್ರೂ ಕಿಚಾಯಿಸ್ಬೇಕಲ್ಲ ಅಂತ, ಏ ಕರಿ ಟೋಪಿ ಎಂ ಎಲ್ ಎ ಬಾ ಇಲ್ಲಿ ಅಂತ ಹೇಳಿದ್ರು. ಅವ್ರು ಹೋದ್ರು, ಮೈಕನ್ನ ಕಸ್ಕೊಂಡ್ರು. ಹಾಗೆ ಯಾವ ರೀತಿಯಲ್ಲಿ ಜಾಡಿಸ್ಬೇಕೋ ಆ ರೀತಿಯಲ್ಲಿ ಜಾಡಿಸಿ ಬಂದಿದ್ದಾರೆ.
ಕೆ ಎಂ ಎಲ್ ಎ ಅವರು ಬನ್ರಿ ಈ ಕಡೆ ರೀ. ಕರಿಟೋಪಿ ಎಂ ಎಲ್ ಎ ಈ ಕಡೆ ಬಾಪ. ನಾಗರಿಕ ಎಂ ಎಲ್ ಎ ಅವರು ಬನ್ರಿ ಈ ಕಡೆ ರೀ. ಕರಿಟೋಪಿ ಎಂ ಎಲ್ ಎ ಈ ಕಡೆ ಬಾಪ. ಬನ್ನಿ, ಕೂತ್ಕೊಳ್ಳಿ. ಆಯ್ತು, ಕೂತ್ಕೋ ಆಮೇಲೆ.
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆ ನಾನು ಕೂತ್ಕೊಳ್ತೇನೆ, ಎಲ್ಲರ ಜೊತೆಯಲ್ಲಿ.
ತುಂಬಾ ಖುಷಿ ಆಯ್ತು. ಅದಾದ ಮೇಲೆ ಅವ್ರ ಮೇಲೆ ಹಲ್ಲೆ ಯತ್ನ ಆಯ್ತಂತೆ, ಈ ಬಗ್ಗೆ ಆರೋಪಗಳಿದ್ದಾವೆ, ಸ್ವತಃ muniratna ಅವರು ಮಾಡಿದ್ದಾರೆ, ಅದು ಬೇರೆ ಪ್ರಶ್ನೆ. ಸೊ dk shivakumar ಅವರೇ, ಕರಿ ಟೋಪಿ ಅಂತ ಜೋರಾಗಿ ಕರೆದ್ರಿ, ಓಕೆ, ಅದೇನು ಮ್ಯಾಟ್ರ್ ಆಗಲ್ಲ, ಏನೇನೋ ಕಂಡಿದೀವಂತೆ, ಇದೆಲ್ಲ ನಮಗೆ ಸಂಬಂಧನೂ ಇಲ್ಲ. ಆದ್ರೆ ಯಾವಾಗಾದ್ರೂ ಒಂದ್ಸಲ ಮಸೀದಿ ಎದುರುಗಡೆ ಬಿಳಿ ಟೋಪಿ ಅಂತ ಯಾರನ್ನಾದ್ರು ಕರೆಯಕ್ಕಾಗತ್ತಾ ನಿಮ್ಗೆ? ಆಗತ್ತಾ? ಖಂಡಿತ ಆಗಲ್ಲ. ಯಾಕೆಂದ್ರೆ ನಿಮ್ಮ ಓಟು ಬ್ಯಾಂಕ್ಗಳು ನಿಮಗೆ ಮುಖ್ಯವಾಗುತ್ತೆ. ಇನ್ಯಾರೋ ಅದ್ಯಾವುದೋ ಮೈಸೂರಿನ laxman ಅಂತೆ, ಅಯ್ಯೋ ದೇವ್ರೆ. ನೆಕ್ಸ್ಟು ಕೇಂದ್ರದಲ್ಲಿ congress ಸರ್ಕಾರ ಏನಾದ್ರೂ ಅಧಿಕಾರಕ್ಕೆ ಬಂದ್ರೆ RSS ನ ban ಮಾಡ್ತೀವಿ ಅಂತ ಹೇಳಿದ್ದಾನೆ. ಆಯಪ್ಪಂಗೆ ಬೇರೆ ಕೆಲಸ ಇಲ್ಲ, ಟೈಮ್ ಆದಾಗೆಲ್ಲ ಒಂದು ಪ್ರೆಸ್ ಮೀಟ್ ಮಾಡದಂತೆ, ಇಲ್ದೇ ಇರೋ ಸಲ್ದೇ ಇರೋ ಒಂದಿಷ್ಟು ಆರೋಪಗಳನ್ನ ಎಲ್ಲಾರ ಮೇಲೂ ಮಾಡದಂತೆ, ಮನೆಗೆ ಹೋಗದಂತೆ. ಈಗ ಆಯಪ್ಪ ಹೇಳ್ತಾ ಇದ್ದಾನೆ, ಈಗ ಕೇಂದ್ರದಲ್ಲಿ congress ಬಂದ್ರೆ, ಅಂದ್ರೆ ರಾಹುಲ್ ಗಾಂಧಿ ಪ್ರಧಾನಿ ಆಗಬೇಕು, congress ಅಧಿಕಾರಕ್ಕೆ ಬರಬೇಕು, ವಿಪಕ್ಷದಲ್ಲಿ ಬಿಜೆಪಿ ಕೂರ್ಬೇಕು, ಆಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಅಣ್ಣವರು ban ಮಾಡಿಸ್ತಾರಂತೆ.
ನಿಮ್ ಇಂದಿರಾ ಗಾಂಧಿ ಆಗಿರ್ಬೋದು, ಅವರಪ್ಪ ಜವಾಹರ್ಲಾಲ್ ನೆಹರು ಆಗಿರ್ಬೋದು, ಅಥವಾ ಇಂದಿರಾ ಗಾಂಧಿ ಮಗ ರಾಜೀವ್ ಗಾಂಧಿ ಆಗಿರ್ಬೋದು, ಯಾರ ಹತ್ರ ಕೂಡ ಸಂಘದ್ದು ಏನನ್ನು ಕೂಡ ಕಿತ್ತಾಕಕ್ಕಾಗಿಲ್ಲ. ಹಾಗಾಗಿ ನೀವು ಅಧಿಕಾರಕ್ಕೆ ಬಂದರೂ ಕೂಡ ಅಪ್ಪಿ ತಪ್ಪಿ ನಮ್ಮ ದೇಶದ ಹಣೆ ಬರ ಕೆಟ್ಟೋಗಿ congress ಈ ಸೆಂಟ್ರಲ್ ಅಲ್ಲಿ ಅಧಿಕಾರಕ್ಕೆ ಬಂದರೂ ಕೂಡ ಸಂಘದ್ದು ಏನೂ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಇದನ್ನ ನಾನು ಎಲ್ಲಿ ಬೇಕಾದ್ರೂ ಬರೆದು ಕೊಡ್ತೀನಿ. ಯಾಕೆಂದ್ರೆ ಸಂಘ ಅನ್ನೋದು ನಿನ್ನೆ ಮೊನ್ನೆ ಹುಟ್ಟರೆ ಅದು ಚಿಕ್ಕ ಪುಟ್ಟ ಸಂಘಟನೆಗಳಲ್ಲ. ಹಾಗೆ ಯಾವತ್ತಿಗೂ ಕೂಡ ಒಂದೇ ಒಂದು ದಿವಸ, ಒಂದೇ ಒಂದು ನಿಮಿಷ ದೇಶಕ್ಕೆ ಏನಾದರೂ ಕೆಟ್ಟದ್ದನ್ನ ಮಾಡಬೇಕು ಅನ್ನೋ ಯಾವ ಆಲೋಚನೆಯಲ್ಲೂ ಕೂಡ ಸಂಘವೂ ಇಲ್ಲ. ಹಾಗೆ ನೀವು ಶಾಖೆಗಳಿಗೆ ಹೋದ್ರೆ ಗೊತ್ತಾಗುತ್ತೆ, ಅಲ್ಲಿ ದೇಶ ಸೇವೆ, ದೇಶ ಪ್ರೇಮ, ಸೇವೆ, ತ್ಯಾಗ ಇಷ್ಟನ್ನ ಮಾತ್ರ ಹೇಳಿಕೊಡಲಾಗುತ್ತೆ. ಅಲ್ಲ, ನಂಗೆ ಡಿ ಕೆ she ಅವರ ಮಾತುಗಳನ್ನ ಕೇಳಿದಾಗ ಅನ್ಸಿದ್ದು, ಅವ್ರ ಪಾಪ RSS ನ ಈ ಸಂಘಗೀತೆ ಇದೆಯಲ್ಲ, ನಮಸ್ತೆ ಸದಾ ವತ್ಸಲ್ಯ ಮಾತೃಭೂಮಿ ಅಂತ, ಅದನ್ನ ಸದನದಲ್ಲಿ ಹೇಳಿ ಆಮೇಲೆ ಹೈಕಮಾಂಡಿಂದ ತಪರಾಕಿ ತಿಂದು ಈಗ ಸ್ವಲ್ಪ ಸಂಘಕ್ಕೇನಾದ್ರೂ ನನ್ನ ಕಡೆಯಿಂದ ಡ್ಯಾಮೇಜ್ ಮಾಡೋಕ್ ಆಗಬಹುದಾ ಅಂತ ಮಾತಾಡ್ದಂಗಿತ್ತು. ಆದ್ರೆ ಅದು ಖಂಡಿತವಾಗಿಯೂ ವ್ಯತ್ಯಾಸ ಆಗೋದಿಲ್ಲ. ಅದು ನಿಮ್ಮ ವ್ಯರ್ಥ ಪ್ರಯತ್ನ, ಅದನ್ನ ಮಾಡ್ಕೊಳ್ಳಿ. ಹಾಗೆ priyank kharge ಅವರೇ, kalburgi, ಚಿತ್ತಾಪುರ ಇಲ್ಲಿಗೆ ಯಾವಾಗ ಹೋಗ್ತೀರಾ? ಅಲ್ಲಿ ಸಮಸ್ಯೆಗಳನ್ನ ಯಾವಾಗ ಆಲಿಸ್ತೀರಾ? ಹಾಗೆ ನಿಮ್ಮ ಒಂದು ಡಿಪಾರ್ಟ್ಮೆಂಟ್ ಅಂತ ಇದೆಯಲ್ಲ, ಅದರ ವ್ಯವಹಾರವನ್ನ ನೀವು ನೋಡ್ಕೊಳ್ಳಿ. ಸಂಘ ಅನ್ನೋದು ನಿಮ್ಮ ಕೆಪಾಸಿಟಿಗಿಂತ ತುಂಬಾ ದೊಡ್ಡದು. ಈ ಮೇಲಕ್ಕೆ ಹಾರುವಾಗ ನಮ್ದು ಚಡ್ಡಿಯ ಇಲಾಸ್ಟಿಕ್ ಗಟ್ಟಿ ಇದೆಯಾ ಅಂತ ನೋಡ್ಕೋಬೇಕಲ್ಲ, ಇಲ್ಲ ಅಂದ್ರೆ ಚಡ್ಡಿನೂ ಉದುರುತ್ತೆ, ಮಾನ ಕೂಡ ಉದುರು ಹೋಗುತ್ತೆ. ಏನ್ ಹೇಳ್ತೀರಾ? ಜೈ ಶ್ರೀರಾಮ್.